ಚಿತ್ರದುರ್ಗದಲ್ಲಿ ಸುರಿದ ದಾರಾಕಾರ ಮಳೆಗೆ ತುರುವನೂರು ಬ್ರಿಡ್ಜ್ ಬಳಿ ಚರಂಡಿ ತುಂಬಿ ಹರಿಯುತ್ತಿದ್ದು ವಾಹನ ಸವಾರರು ಪರದಾಟ ಪಟ್ಟಿದ್ದಾರೆ. ಇನ್ನು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ಸುರಿದ ದಾರಾಕಾರ ಮಳೆಗೆ ತುರುವನೂರು ಬ್ರಿಡ್ಜ್ ಬಳಿಯ ಚರಂಡಿ ತುಂಬಿ ಹರಿಯುತ್ತಿದ್ದು ಬ್ರಿಡ್ಜ್ ಕೆಳಗೆ ಚರಂಡಿ ನೀರು ಹಾಗೂ ಮಳೆ ನೀರು ನಿಂತು ವಾಹನ ಸವಾರರು ಪರದಾಟ ಪಟ್ಟಿದ್ದು ಕಂಡುಬಂದಿತು. ಇನ್ನು ನೂರಾರು ಸಂಖ್ಯೆಯಲ್ಲಿ ವಾಹನಗಳು ಸಂಚರಿಸಲಾಗದೆ ಪರದಾಟ ಪಟ್ಟಿದ್ದು ಒಮ್ಮೆಲೆ ವಾಹನ ದಟ್ಟಣೆ ಕೂಡ ಹೆಚ್ಚಾಗಿ ಸಂಚಾರಿ ಪೊಲೀಸರು ಸಹ ವಾಹನ ದಟ್ಟಣೆ ನಿಯಂತ್ರಣ ಮಾಡಿ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ಬಾರಿಯೂ ಕೂಡ ಮಳೆ ಬಂದ ಸಂದರ್ಭದಲ್ಲಿ ತುರುವನೂರು ಬ್ರಿಡ್ಜ್ ಬಳಿ ಇದೇ ರೀತಿ ಸಮಸ್ಯೆ ಉಂಟಾಗುತ್ತಿದೆ. ಚರಂಡಿ ತುಂಬಿ ಹರಿದು ಮಳೆ ನೀರು ಬ್ರಿಡ್ಜ್ ಕೆಳಭಾಗ ಭಾರಿ ಪ್ರಮಾಣದಲ್ಲಿ ಶೇಖರಣೆಯಾಗುತ್ತಿದ್ದು ಹಲವರು ಬಿದ್ದು ಗಾಯಗೊಂಡಿದ್ದಾರೆ. ಇನ್ನು ನಗರಸಭೆ ಅಧಿಕಾರಿಗಳು ಕೇವಲ ಬಂದು ಸ್ವಚ್ಛತೆ ಮಾಡಿ ಹೋಗುತ್ತಿದ್ದು ಶಾಶ್ವತ ಪರಿಹಾರ ಕೊಡುತ್ತಿಲ್ಲ ಎಂದು ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಏ ಬೈಕ ನಿಂತ್ಕೊಳಕ್ಕಾಗಲ್ಲ, ಈಗ ಹೋದ್ರೆ ಹೊರ್ಟೋಗ್ರೆ ಎಲ್ಲ ಇದಾಗ್ತಾವೆ ಯೂನಿಫಾರ್ಮ್. ಮತ್ತೆ ನಾನು ಹೋಗಿ ಚೇಂಜ್ ಮಾಡ್ಕೊಂಬರ್ಬೇಕು.
ನೋಡ್ಬೋದು ಇಲ್ಲಿ ಕೆಲವೊಂದು ಇದು ನೋಡ್ತಾ ಇದೀವಿ. ಒಂದ್ ಅರ್ಧ ಗಂಟೆಯಿಂದ ಫುಲ್ಲು ಜಾಮ್ ಆಗಿ ಚರಂಡಿ ಎಲ್ಲ ಬ್ಲಾಕ್ ಆಗಿ ಏನೇನಕ್ಕೂ ಬರ್ದಂಗಾಗಿದೆ. ಈ ಕಡೆ ರೋಡ್ ಫುಲ್ಲು ಅಸ್ತವ್ಯಸ್ತ ಆಗ್ಬಿಟ್ಟಿದೆ. ಈ ಕಡೆ ನೋಡಕ್ಕೆ ಏನೇನೂ ಆಗ್ತಿರಲಿಲ್ಲ. ಪ್ರತಿ ಟೈಮ್ ಮಳೆ ಬಂದಂಗೆಲ್ಲ ಪ್ರತಿ ಟೈಮ್ ಮಳೆ ಬಂದಂಗೆಲ್ಲ ಚರಂಡಿ ತುಂಬಿ ಕಡೆಗೆ ಹರಿತಾ ಇದೆ. ಇದು ದುರಸ್ತಿ ಏನಂದ್ರೆ ನಾಲ್ಕು ಜನ ಬಿದ್ದಿರೋದು ನಾನೇ ನೋಡಿದ್ದೀನಿ ಈಗ ಜಸ್ಟ್. ಯಾರಿಗೂ ಹೇಳಕ್ ಆಗ್ತಿಲ್ಲ. ಚಿತ್ರದುರ್ಗ ನಗರಸಭೆಯ ವಿಷಯ ಇವ್ರಿಗೆ ಹೇಳ್ತಾ ಇರೋದು, ಟೈಮ್ ಗುದ್ದು ಹೇಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಡಿ. ಅಲ್ಲಿ ಚರಂಡಿ ಬ್ಲಾಕ್ ಆಗ್ತಾ ಇದೆ, ಅಲ್ಲಿ ತುಂಬ ಕಡೆ ಕಡೆಗೆ ಬರ್ತಾ ಇದೆ, ಇಲ್ಲಿ ತುಂಬ ಕಡೆಗೆ ಬರ್ತಾ ಇದೆ. ದಯವಿಟ್ಟು ಇದೊಂದು ಕ್ಲಿಯರ್ ಮಾಡ್ಕೊಡಿ.
ನೀವು ಪ್ರ
ಪ್ರತಿ ಸಲ ಮಳೆ ಬಂದ್ರೆ ಇದೇ ಸಮಸ್ಯೆ ಸರ್ ಇದು.
ಹಾಂ ಯಾರು?
ಹಾ ನೋಡ್ತಾ ಇದ್ದಾರೆ, ಎರಡು ದಿನ ಬಂದು ಕ್ಲೀನ್ ಮಾಡ್ಕೊಡ್ತಾರೆ, ಮೇಡಮ್ ಬಂದು ಕ್ಲೀನ್ ಮಾಡ್ಕೊಡ್ತಾರೆ, ಆಮೇಲೆ ಎಲ್ಲ ಮತ್ತೆ ಇದೆ. ಹಾ ಶಾಶ್ವತ ಪರಿಹಾರ ಅದು ಸ್ವಲ್ಪ ಇದೊಂಚೂರು ಅದೊಂಚೂರು ಮಾಡ್ಕೊಟ್ರೆ ಮುಗೀತು ಸರ್ ಅದು. ಹಾ ಟ್ರಾಫಿಕ್ನವ್ರು ಫುಲ್ ಕಂಟ್ರೋಲ್ ಮಾಡ್ತಿದ್ದಾರೆ ಸರ್. ಅವಲಿಂದ ನೋಡ್ತಿದೀವಿ ನಾವು, ನೀವೇ ನೋಡ್ಬೋದು ಇಲ್ಲಿ.
ಹಾಂ
ಅವಲಿಂದ ಟ್ರಾಫಿಕ್ ಪೊಲೀಸರು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಗಾಡಿಗಳೆಲ್ಲ ಬರ್ತಾ ಇದೆ ಹೋಗ್ತಾ ಇದೆ, ನೋಡ್ಬೋದು ಇಲ್ಲಿ ನೀವೇ.
ಹಾಂ.
ಎಷ್ಟು ಟ್ರಾಫಿಕ್ ಆಗ್ತಾ ಇದೆ, ಎಷ್ಟು ಚರಂಡಿ ನೀರು ಬಂದು ಬಂದು ತುಂಬಿ ಕಡೆಗೆ ಹರಿತಾ ಇದೆ. ಯಾರು ಅದ್ರ ಬಗ್ಗೆ ಎಚ್ಚೆತ್ಕೊಂತಿಲ್ಲ. ಅದು ಬಂದು ಸ್ವಲ್ಪ ಎಚ್ಚೆತ್ಕೊಂಡು ದಯವಿಟ್ಟು ನಗರಸಭೆ ಅವರೇ ನೀವೇ ಒಂಚೂರು ನೋಡಿ ಇದು ಮಾಡ್ಕೊಳ್ಳಿ.